ಸಿಜೆಐ ಗವಾಯಿ ಮೇಲೆ ಶೂ ಎಸೆತ ದಲಿತ ಸಂಘರ್ಷ ಸಮಿತಿ ಖಂಡನೆ. ಭಾರತದ ಸುಪ್ರೀಂ ಕೋರ್ಟ್ ಮುಖ್ಯ ನ್ಯಾಯಮೂರ್ತಿ ಬಿಆರ್ ಗವಾಯಿ ಮೇಲೆ ಶೂ ಎಸೆದ ಘಟನೆ ಖಂಡಿಸಿ ನಗರದ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಶುಕ್ರವಾರ ಪ್ರತಿಭಟನೆ ನಡೆಸಲಾಯಿತು. ಪ್ರತಿಭಟನಾಕಾರರು ಈ ಕೃತ್ಯವನ್ನು ದೇಶದ್ರೋಹಿ ಮತ್ತು ಪ್ರಜಾಪ್ರಭುತ್ವ ವಿರೋಧಿ ಅಂತ ಖಂಡಿಸಿ ಜಿಲ್ಲಾಧಿಕಾರಿಗಳ ಮೂಲಕ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿಯನ್ನು ಸಲ್ಲಿಸಿದರು. ಈ ವೇಳೆ ಮಾತನಾಡಿದ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಸಂಚಾಲಕ ಗಾಂಧಿನಗರ ವಿ ರಾಜ್ಕುಮಾರ್, ಈ ಕೃತ್ಯವು ಭಾರತ ಸಂವಿಧಾನ, ಭಾರತ ಮಾತೆ ಮತ್ತು ಭಾರತೀಯರ ಗೌರವಕ್ಕೆ ತೀವ್ರ ಧಕ್ಕೆಯನ್ನು ತಂದಿದೆ. ನ್ಯಾಯಾಂಗದ ಮಾನವನ್ನ ಖಂಡಿಸುವ ಈ ಕೃತ್ಯ ದೇಶದ ಪ್ರಜಾಪ್ರಭುತ್ವದ ಮೇಲೆ ನೇರ ದಾಳಿ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಸುಪ್ರೀಂ ಕೋರ್ಟ್ನ ಬಾರ್ ಕೌನ್ಸಿಲ್ ಸದಸ್ಯ ರಾಕೇಶ್ ಕಿಶೋರ್ ಹಾಗೂ ಈ ಘಟನೆಯ ಹಿಂದೆ ಇರುವಂತಹ ಕಾಣದ ಕೈಗಳ ವಿರುದ್ಧ ತಕ್ಷಣ ಕಠಿಣ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ರಾಕೇಶ್ ಕಿಶೋರನ್ನ ಕೂಡಲೇ ದೇಶದಿಂದ ಗಡಿಪಾರು ಮಾಡಿ ಇವರ ಸದಸ್ಯತ್ವವನ್ನು ರದ್ದುಗೊಳಿಸಿ ಅಂತ ಆಗ್ರಹಿಸಿದರು. ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಮಹಿಳಾ ಸಂಚಾಲಕಿ ಡಿಎಸ್ಎಸ್ ಲಕ್ಷ್ಮಿ ಮಾತನಾಡಿ, ದೇಶದಲ್ಲಿ ಈ ಕೆಲ ಕೋಮುವಾದಿಗಳು ನಡೆಸ್ತಾ ಇರುವಂತಹ ಹೀನಾಯ ಕೃತ್ಯಗಳು ಹೃದಯ ತಗ್ಗಿಸುವಂತಿವೆ. ಗೌರವಾನ್ವಿತ ಮುಖ್ಯ ನ್ಯಾಯಮೂರ್ತಿಗಳು ಮೇಲೆ ಶೂ ಎಸೆಯಲು ಯತ್ನಿಸುವಂತಹ ಕೃತ್ಯವು ಕೇವಲ ವ್ಯಕ್ತಿಯ ಅಜ್ಞಾನವನ್ನು ಮಾತ್ರ ತೋರಿಸುವುದಿಲ್ಲ, ಇದು ನಮ್ಮ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವದ ಮೂಲ ಮೌಲ್ಯಗಳಿಗೆ ಅಪಮಾನವಾಗಿದೆ ಅಂತ ಆಗ್ರಹಿಸಿದರು. ನ್ಯಾಯಮೂರ್ತಿಗಳು ದೇಶದ ನ್ಯಾಯ ವ್ಯವಸ್ಥೆಯ ಆಧಾರ ಸ್ತಂಭಗಳು, ತಮ್ಮ ಕರ್ತವ್ಯವನ್ನು ನಿಷ್ಪಕ್ಷಪಾತವಾಗಿ ನಿರ್ವಹಿಸ್ತಾ ಇರುವವರಾಗಿದ್ದಾರೆ. ಅವರ ಮೇಲಿನ ಇಂತಹ ಹೀನಾಯ ಕೃತ್ಯವು ಸಾರ್ವಜನಿಕ ವಿಶ್ವಾಸವನ್ನು ಕುಗ್ಗಿಸುತ್ತದೆ ಮತ್ತು ದೇಶದ ಶಾಂತಿಯ ಮೇಲೂ ಪ್ರತ್ಯಕ್ಷ ಧಕ್ಕೆ ಕೊಡುತ್ತದೆ. ಅದರಿಂದಾಗಿ ಶೂ ಎಸೆದ ವಕೀಲರನ್ನ ಕೂಡಲೇ ಬಂಧಿಸಿ ಕಾನೂನು ಕ್ರಮ ಕೈಗೊಳ್ಳಬೇಕಾಗಿ ಒತ್ತಾಯಿಸಿದರು. ಈ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿ ಜಿಲ್ಲಾ ಘಟಕ ಸದಸ್ಯರಾದಂಥ ಉದಯ್ ಕುಮಾರ್, ನಾಗೇಶ್, ಸತೀಶ್ ಮೂರ್ತಿ ಮತ್ತು ಅರುಣ್, ಶಶಿಕುಮಾರ್, ವಿನೋದ್ ಕುಮಾರ್, ಗೋವಿಂದ, ಪ್ರೇಮ್ ಕುಮಾರ್, ಶೇಖರ್, ಅಂಬರೀಷ, ಕಾಮದೇನಹಳ್ಳಿ ಮಂಜುನಾಥ್, ಶಾಹೀನಾ ತಾಜ್, ರತ್ನಮ್ಮ, ಸುಶೀಲಮ್ಮ, ಆಲ್ಮೇಲಮ್ಮ, ಮುನಿರತ್ನಮ್ಮ, ಸುನಂದಮ್ಮ ಮತ್ತಿತರರು ಹಾಜರಿದ್ದರು.
ಇವತ್ತಿನ ದಿನ ಏನು ಈ ದೇಶ ಕಂಡ ಅಪ್ರತಿಮ ಬಾಬಾ ಸಾಹೇಬ್ ಅವರ ಸಂವಿಧಾನದಡಿಯಲ್ಲಿ ಪ್ರತಿಯೊಬ್ಬರು ಏನು ಇವತ್ತು ವಕೀಲರಾಗ್ತಾ ಇದ್ದಾರೆ, ಜಡ್ಜಿಗಳಾಗ್ತಾ ಇದ್ದಾರೆ. ಕಾನೂನು ಅರಿತಂಥ, ಕಾನೂನು ಗೊತ್ತಿದ್ದಂಥವರೇ ಕೋರ್ಟ್ ಆವರಣದಲ್ಲಿ ಒಬ್ಬ ನ್ಯಾಯಾಧೀಶರ ಮೇಲೆ ಶೂ ಎಸೆಯುವಂಥ ಕೆಲಸ ಮಾಡಿದ್ದಾರಲ್ಲ, ಇದು ಎಲ್ಲ ಒಬ್ಬ ಸಮಾಜ ತಲೆ ತಗ್ಗಿಸುವಂಥ ಕೆಲಸ ಆಗಿದೆ. ಕೂಡಲೇ ಮಾನ್ಯ ಘನ ಭಾರತ ಸರ್ಕಾರದವರು ಇದನ್ನು ಸೂಕ್ಷ್ಮವಾಗಿ ಪರಿಗಣಿಸಿ ಇಂಥವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಗಡೀಪಾರು ಮಾಡೋಂಥ ಕೆಲಸ ಆಗಬೇಕಾಗಿದೆ. ಮತ್ತು ಅದನ್ನ ಬೋರ್ಡ್ ಕೌನ್ಸಿಲಿಂಗಿಂದ ಅದನ್ನು ವಜಾಗೊಳಿಸಬೇಕಾಗಿದೆ. ಇಂಥ ಕೆಲಸ ಮಾಡಿದಾಗ ಮತ್ತಾರಿಗೂ ಅಂಥ ಭಾವನೆಗಳು ಬರ್ದಿರೋ ಇರೋ ಥರ ಆಗುತ್ತೆ. ದಯವಿಟ್ಟು ಇದನ್ನು ಇಡೀ ಭಾರತದ ಪ್ರತಿಯೊಬ್ಬ ವ್ಯಕ್ತಿಯು ಖಂಡಿಸುವಂಥ ವ್ಯಕ್ತಿಯ ಕೆಲಸ ಆಗಿದೆ. ಇಂಥ ಘಟನೆಗಳು ಮರುಕಳಿಸಬಾರ್ದು. ಅವ್ರಿಗೆ ಕೊಡೋ ಶಿಕ್ಷೆ ನೋಡಿ ಮತ್ತಾರು ಅಂಥ ಕೆಲಸಗಳಿಗೆ ಕೈ ಹಾಕಬಾರ್ದು ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಭೀಮ್. ನನ್ನ ಹೆಸರು ರಾಜ್ಕುಮಾರ್.
ಆಗಬಾರ್ದಂತ
ಈ ಘಟನೆಯನ್ನು ತೀಕ್ಷ್ಣವಾಗಿ ಪರಿಗಣಿಸಬೇಕಂತ ಮಾನ್ಯ ರಾಜ್ಯಪಾಲರಲ್ಲೂ ಆಗ ರಾಷ್ಟ್ರಪತಿಗಳಿಗೂ ಮನವಿನ ಸಲ್ಲಿಸ್ತಾ ಇದ್ದೀರಿ. ನಾವು ದಲಿತ ಸಂಘರ್ಷ ಸಮಿತಿ ಕರ್ನಾಟಕದ ಅಣ್ಣಯ್ಯ ಬಣದಿಂದ ನಾನು ಜಿಲ್ಲಾ ಸಂಚಾಲಕರಾಗಿ ರಾಜ್ಕುಮಾರ್ ಆಗಿ ಹಾಗೂ ಮಹಿಳಾ ಸಂಚಾಲಕರಾಗಿ ಲಕ್ಷ್ಮಿ ಅವರು ಈ ಮೂಲಕ ಜಿಲ್ಲಾಧಿಕಾರಿಗಳ ಮುಖಾಂತರ ಅವರಿಗೆ ಮನವಿಯನ್ನು ಅರ್ಪಿಸ್ತಾ ಇದ್ದೀವಿ.
ಓಕೆ ಸರ್, ಎಸ್, ಹೇಳಿ.